ನಾನು ಡಾಕ್ಟರ್ ವರದರಾಜ್ ಅಂತ, ನ್ಯೂರೋ ಸರ್ಜನ್. ಹೊಸಕೋಟೆ ಭಾಗದಲ್ಲಿ ಸುಮಾರು ಏಳೆಂಟು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಸೊ ಇದೀಗ ಹೊಸದಾಗಿ ಎರಡು ತಿಂಗಳ ಹಿಂದೆ ಓಪನ್ ಆಗಿರ್ತಕ್ಕಂಥ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ ಹೊಸಕೋಟೆ ಟೋಲ್ ಭಾಗದಲ್ಲಿ ಬಂದಿದೆ. ಇದು ನಾನು ಓಪನ್ ಮಾಡಿದ್ದು ಉದ್ದೇಶ ಏನಂತ ಹೇಳಿದ್ರೆ, ಸೊ ಗೋಲ್ಡನ್ ಅವರ್ ಅಂತಕ್ಕಂಥ ಒಂದು ಕನ್ಸೆಪ್ಟ್ ಇಂದ. ಗೋಲ್ಡನ್ ಅವರ್ ಅಂದ್ರೆ ಯಾವುದೇ ಒಂದು ಮನುಷ್ಯನಿಗೆ ಅಪಘಾತ ಆದ ಸಂದರ್ಭದಲ್ಲಿ ಒಂದು ಗಂಟೆ ಒಳಗಡೆ ಅವರು ಆಸ್ಪತ್ರೆ ತಲುಪಿದ್ರೆ ಅವರಿಗೆ ಚಿಕಿತ್ಸೆ ಫಲಕಾರಿ ಆಗೋದ್ರಲ್ಲಿ, ಯಶಸ್ವಿಗೊಳಿಸೋದ್ರಲ್ಲಿ ಒಳ್ಳೆಯದಾಗತ್ತೆ ಅನ್ನೋ ಒಂದು ವಿವರ. ಸೊ ಇದ್ರ ಪ್ರಕಾರ ಹೋದಲ್ಲಿ ಆ ಒಂದು ನಿಟ್ಟಿನಲ್ಲಿ ನಾವು ಆಸ್ಪತ್ರೆ ಓಪನ್ ಮಾಡಿದ್ಮೇಲೆ ಇದುವರೆಗೂ ಸುಮಾರು ಇಪ್ಪತ್ತೈದು ಪೇಷಂಟ್ಸ್. ಆದರೆ ಇನ್ನೂ ಹೆಚ್ಚಿನ ಮಾಹಿತಿ ಹೆಚ್ಚಿನ ಜನಗಳಿಗೆ ಗೊತ್ತಿಲ್ಲದೆ ಇದ್ರೂ, ಹೈವೇ ಆಗಿರೋದ್ರಿಂದ, ಮುಖ್ಯ ರಸ್ತೆ ಆಗಿರೋದ್ರಿಂದ ಆಕ್ಸಿಡೆಂಟ್ ಆದವರು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನಗಳು ಇಲ್ಲಿ ಆ within one hour and golden concept ಇತ್ತಲ್ವಾ, ಆ ಒಂದು ಸಮಯದಲ್ಲೇ ನಮಗೆ ರೀಚ್ ಆದರು. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ಎಷ್ಟೋ ಜನ, ಅಂದ್ರೆ ಸುಮಾರು ಇಪ್ಪತ್ತೈದು ಜನಗಳಷ್ಟು ಅನ್ಕಾನ್ಶಿಯಸ್, ಅಂದ್ರೆ ಬಂದಲ್ಲಿ ಅನ್ಕಾನ್ಶಿಯಸ್ ಆಗಿ ಹೆಡ್ ಇಂಜುರಿ ಆಗಿ ಪಾಲಿಟ್ರಾಮಾ ಅಂತೀವಿ, ಅಂದ್ರೆ ಮೋರ್ ದೆನ್ ಟೂ ಪಾರ್ಟ್ಸ್ ಅಂತಂದ್ರೆ ಈಗ ಹೆಡ್ ಇಂಜುರಿ ಆಗಿರುತ್ತೆ, ಚೆಸ್ಟ್ ಇಂಜುರಿ ಆಗಿರುತ್ತೆ, ಕಾಲು ಮುರಿದಿರುತ್ತೆ, ಈ ತರ. ಸೊ ಪಾಲಿಟ್ರಾಮಾ ಪೇಷಂಟ್ಸೇ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಅನ್ಕಾನ್ಶಿಯಸ್ ಸ್ಟೇಟಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ರಿಕವರಿ ಆಗಿದ್ದಾರೆ, ಅಂದ್ರೆ ಗುಣಮುಖರಾಗಿ ಮನೆಗೆ ಹೋಗಿದ್ದಾರೆ. ಈಗ ಸದ್ಯಕ್ಕೆ ಅದೇ ತರ ಪಾಲಿಟ್ರೋಮಾ ಆಗಿರ್ತಕ್ಕಂಥವ್ರು ಇವಾಗಲೂ ಇನ್ನೂ ಆರು ಜನ ಪೇಷಂಟ್ಸ್ ಹಾಸ್ಪಿಟಲ್ ಇದ್ದಾರೆ, ಗುಣಮುಖರಾಗ್ತಾ ಇದ್ದಾರೆ. ಅದರಲ್ಲಿ ನಾಲ್ಕು ಜನ ಈಗಲೂ ಐಸಿಯು ಇದ್ದಾರೆ, ಸೊ ಇಬ್ಬರು ವಾರ್ಡಲ್ಲಿ ಇದ್ದಾರೆ. ಸೊ ಇವತ್ತು ಬಹಳ ಮುಖ್ಯವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದು ಮಗು ಈಗ ಏನಾಗ್ಬಿಡುತ್ತೆ, ಮಕ್ಕಳು ಅಂದ ತಕ್ಷಣ ಅವ್ರದೇ ಆದ ಒಂದು ಕಾಳಜಿ ಇರುತ್ತೆ, ಎಲ್ರಿಗೂ ನಮ್ಗೆ ಗೊತ್ತಿರುತ್ತೆ ಯಾವ ತರ ಆಗುತ್ತೆ. ಒಂದು ಮಗುಗೆ ಹೆಡ್ ಇಂಜುರಿ ಆಗಿರುತ್ತೆ, ಮತ್ತೆ ಕೈ ಮುರಿದಿರುತ್ತೆ ಅಂತ ಹೇಳಿದ್ರೆ ಯಾವ ತರ ಇರುತ್ತೆ ಮನೆಯವ್ರಿಗೆ ಅಂತ. ಸೊ ಏನಾಗುತ್ತೆ, ಒಂದ್ ದಿವಸ ಮೂರು ದಿವಸದ ಹಿಂದೆ ಆ ಮಗುವನ್ನ ನಮ್ಮ ಆಸ್ಪತ್ರೆಗೆ ತಗೊಂಬಂದಲ್ಲಿ ಅವ್ರಿಗೆ ಪ್ರಜ್ಞೆ ಇರೋದಿಲ್ಲ, ಬಿ ಪಿ ನೋಡಿದ್ರೆ ಬಿ ಪಿನೂ ರೆಕಾರ್ಡ್ ಆಗ್ತಾ ಇರೋದಿಲ್ಲ, ಹಾರ್ಟ್ ನೋಡಿದ್ರೆ ಹಾರ್ಟ್ ಬೀಟ್ ಆಲ್ರೆಡಿ ಕಮ್ಮಿ ಆಗಿರುತ್ತೆ. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ಅವರು ಯಾಕಂದ್ರೆ ಬೇಗ ಬಂದ್ರು, ಅದು ಒಂದು ಒಳ್ಳೆ ಕಾನ್ಸೆಪ್ಟ್ ನಮಗೆ. ಸೊ ನಾವೇನ್ ಮಾಡಿದ್ವಿ, ಆಗಲ್ಲ ಅಂತ ಹೇಳಕ್ ಹೋಗ್ಲಿಲ್ಲ. ಆಗ ಏನು ಬಿ ಪಿ ಸಿಕ್ತಿಲ್ಲ, ಪಲ್ಸ್ ಸಿಕ್ತಿಲ್ಲ ನಮಗೆ, ಅನ್ಕಾನ್ಶಿಯಸ್ ಬೇಬಿ, ಅವಾಗ ಏನ್ ಮಾಡ್ಬೇಕು, ಇಮಿಡಿಯೇಟ್ಲಿ ರಿಸಸಿಟೇಷನ್ ಅಂತ ಮಾಡ್ಕೋಬೇಕು ನಾವು.
ರಿಸಸಿಟೇಷನ್ ಮಾಡ್ಕೊಂಡ್ವಿ, ಇಮಿಡಿಯೇಟ್ ಆಗಿ ವೆಂಟಿಲೇಟರ್ ಸಪೋರ್ಟ್ ಕೊಟ್ವಿ ಅವ್ರಿಗೆ. ಸೊ ಏನಕ್ಕೆ ಅದೆಲ್ಲ ಕೊಟ್ವಿ ಅಂತ ಹೇಳಿದ್ರೆ, ನಮ್ಮ ಕಡೆ ಅದೆಲ್ಲ ವೆಲ್ ಬ್ಯಾಕಪ್ ಇತ್ತು. ಅಂದ್ರೆ ಆ ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ಗೆ ನಮ್ಮಲ್ಲಿ ಏನಾಗಿದೆ, ಇಂಟೆನ್ಸಿವಿಸ್ಟ್ ಅಂತ ಇರ್ತಾರೆ, I C you doctor ಇರ್ತಾರೆ, ಇಂಟೆನ್ಸಿವಿಸ್ಟು. ಸೊ ಅದೇನಾಗುತ್ತೆ ನಮ್ಗೆ ಅದ್ರಲ್ಲಿ ಅಂದ್ರೆ ಆ- ಆ ಒಂದು ನಿಟ್ಟಿನಲ್ಲಿ ಸ- ಚಿಕಿತ್ಸೆ ಕೊಡೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಆವಾಗ ಕಂಡೀಷನ್ ಇಮಿಡಿಯೇಟ್ ಆಗಿ ವೆಂಟಿಲೇಟರ್ ತಗೊಂಡು I C shift ಮಾಡ್ಕೊಂಡು ಏನೇನು ಟ್ರೀಟ್ಮೆಂಟ್ ಬೇಕೆಲ್ಲ ಮಾಡ್ಕೊಂಡಲ್ಲಿ ಸಿ ಟಿ ಸ್ಕ್ಯಾನ್ ಮಾಡಿದ್ವಿ. ತಲೆಗೆ ಬಿದ್ದಿತ್ತು ಮತ್ತೆ ಕೈಗೆ ಫ್ರಾಕ್ಚರ್ ಆಗಿತ್ತು. ಸೊ ಆ ಒನ್ ಅವರ್ ಅಲ್ಲಿ ಒಳಗಡೆ ರೀಚ್ ಆಗಿದ್ದಕ್ಕೆ ಅವರು, ನಾವು ಅದಕ್ಕೆ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಆ ಪ್ರಕಾರ ಕೊಟ್ಟಿದ್ದಕ್ಕೆ, ಸೊ ಬೇಬಿ ಏನಾಯ್ತು, ವಿತಿನ್ ಒನ್ ಡೇಲೆ ರೆಸ್ಪಾನ್ಸ್ ಕೊಡೋಕೆ ಸ್ಟಾರ್ಟ್ ಆಯಿತು, ಕಣ್ ಬಿಡೋಕೆ ಸ್ಟಾರ್ಟ್ ಆಯಿತು ಬೇಬಿದು. ಸೊ ಆಮೇಲೆ ಒಂದು ಎರಡು ದಿನದಲ್ಲಿ ಏನು ಮಾಡಿದ್ವಿ, ವಾರ್ಡಿಗೆ ಶಿಫ್ಟ್ ಮಾಡ್ಕೊಂಡ್ವಿ. ಸೊ ಈಗ ಆಲ್ರೆಡಿ ಈಗ ಮೂರು ನಾಲ್ಕನೇ ದಿನ ಇವತ್ತು. ಸೊ ಬೇಬಿ ಆರಾಮಾಗಿ ಮಾತಾಡ್ತಿದ್ದಾಳೆ, ಊಟ ಮಾಡ್ತಿದ್ದಾಳೆ. ಈಗ ನಿನ್ನೆಯಿಂದನೇ ಊಟ ಸ್ಟಾರ್ಟ್ ಮಾಡಿದ್ವಿ ಅವ್ರು ಕೊಡೋದಕ್ಕೆ, ಬಾಯಲ್ಲಿ ಊಟ ಮಾಡ್ತಿದ್ದಾಳೆ. ಸೊ ಇವತ್ತು ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ಐದು ಗಂಟೆಗೆ ಡಿಸ್ಚಾರ್ಜ್ ಅಂತ ಹೇಳಿದೀವಿ ಅವ್ರಿಗೆ, ಇವತ್ತು ಡಿಸ್ಚಾರ್ಜ್ ಮಾಡ್ಕೊಡ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ, ಹೈವೇಲಿರ್ತಕ್ಕಂಥ ನಮ್ಮದೇ ಕೋಲಾರ, ಈ ಕಡೆ ಮಾಲೂರು, ಚಿಂತಾಮಣಿ ಭಾಗದ ಜನಗಳಿಗೆ ಏನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲೇ ಆದರೂ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆದಲ್ಲಿ ಆದಷ್ಟು ಬೇಗ ಎಲ್ಲಿ ನಮಗೆ ಟ್ರಾಮಾ ಸೆಂಟರ್ ಸಿಗುತ್ತೆ, ಎಲ್ಲಿ ನಮಗೆ ವೆಲ್ ಎಕ್ವಿಪ್ಡ್ ಟ್ರಾಮಾ ಸೆಂಟರ್ ಇರುತ್ತೆ, ಅಲ್ಲಿಗೆ ರೀಚ್ ಮಾಡಿಸೋದು ಇಂಪಾರ್ಟೆಂಟ್. ಏನಕ್ಕೆ ಅಂತ ಹೇಳಿದ್ರೆ, ಕೆಲವ್ರು ಅನ್ಕೊಂತಾರೆ ನಾನೇನಾದ್ರೂ ತಗೊಂಡೋದ್ರೆ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ. ಕೆಲವು ಏನಂದ್ರೆ ಯಾರು ನೋಡ್ತಾರೆ ಆಕ್ಸಿಡೆಂಟ್ನ, ಯಾರು ಕರ್ಕೊಂಡೋಗಿ ಹಾಸ್ಪಿಟಲ್ ಬಿಡೋರಿಲ್ಲ ರಾತ್ರಿ ಟೈಮ್ ಆದ್ರೆ. ಆ ಒಂದು ಭಯ ಪಡಬೇಕಾಗಿರೋದು ಅವಶ್ಯಕತೆ ಇಲ್ಲ. ಏನಕ್ಕಂದ್ರೆ ಯಾವುದೇ ಸಮಯದಲ್ಲಿ ಅವ್ರಿಗೆ ಅಟೆಂಡರ್ಸ್ ಇಲ್ಲ ಅಂತ ಹೇಳಿದ ಸಮಯದಲ್ಲಿ ಆಸ್ಪತ್ರೆ ಕರ್ಕೊಂಡೋಗಿ ಸೇರಿಸಿದ್ರೆ ಹಾಸ್ಪಿಟ್ಲಲ್ಲಿ ಯಾವತ್ತೂ ಯಾರು ಕೆಲವೊಂದ್ರ ಬಗ್ಗೆ ಎಲ್ಲ, ಈಗ ನಮ್ಮ ಹಾಸ್ಪಿಟ್ಲ್ ತಗೊಂಡ್ರೆ ನಾನು ಹೇಳ್ಬಹುದು, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಯಾವುದೇ ಆಗಲಿ, ಹಗಲಾಗ್ಲಿ ನೈಟ್ ಆಗಲಿ, ಆಸ್ಪತ್ರೆಗೆ ಬಂದ್ರು ಅಂತ ಹೇಳಿದ್ರೆ ಅವ್ರು ಯಾರು ಅಟೆಂಡ್ ಇಲ್ಲ ಅಂತ ಹೇಳಿದ್ರು ಅವ್ರನ್ನ ಅಡ್ಮಿಟ್ ಮಾಡ್ಕೊಂತೀವಿ, ಅವ್ರಿಗೆ ಚಿಕಿತ್ಸೆ ಕೊಡ್ತೀವಿ. ನೆಕ್ಸ್ಟ್ ಅವ್ರು ಬರೋ ಅಟೆಂಡ್ ಬರೋರು ವೆಯ್ಟ್ ಮಾಡ್ತೀವಿ, ಅವ್ರಿಗೇನು ದುಡ್ಡಿನ ಮುಖ ನೋಡೋದಿಲ್ಲ. ಅವ್ರ ಅಟೆಂಡ್ ಬಂದ್ಮೇಲೆ ವೆಯ್ಟ್ ಮಾಡಿದ್ಮೇಲೆ ಏನ್ ಮಾಡ್ತೀವಿ, ಈ ತರ ಇದೆ ನಿಮಗೆ, ಈ ತರ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಈ ತರ ಸ್ಟೇಬಲ್ ಆಗಿದ್ದಾರೆ, ನೆಕ್ಸ್ಟ್ ಆಪ್ಷನ್ ನಿಮ್ ಕಡೆ ಹಣಕಾಸಿನ ವ್ಯವಸ್ಥೆ ಆಗೋಂಗಿದ್ರೆ ಇಲ್ಲಿ ಕಂಟಿನ್ಯೂ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೋದು, ಇಲ್ಲ ಮೆಡಿಕಲ್ ಕಾಲೇಜ್ ಕರ್ಕೊಂಡು ಹೋಗ್ಬೋದು, ಇಲ್ಲ ನೀವು ಪ್ರೆಫರಬಲಿ ನಮಗೆ ಕಾರ್ಪೊರೇಟ್ ಹಾಸ್ಪಿಟಲ್ ಬೇಕಿತ್ತು ಅನ್ನೋಂಗಿದ್ರೆ ನೀವು ಅಲ್ಲಿ ಕರ್ಕೊಂಡು ಹೋಗ್ಬೋದು ಅಂತ ನಾವು ಆಪ್ಷನ್ ಕೊಟ್ಬಿಡ್ತೀವಿ ಅವ್ರಿಗೆ. ಆ ಥರ ಆಪ್ಷನ್ ಕೊಟ್ಟ ಮೇಲೆ ಅವ್ರು ಇಲ್ಲೇ ಕಂಟಿನ್ಯೂ ಮಾಡಂಗಿದ್ರೆ ಕಂಟಿನ್ಯೂ ಮಾಡ್ಕೊಡ್ತೀವಿ, ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಈ ಒಂದು ಕನ್ಸೆಪ್ಟ್ ನಮಗೆ ಎಲ್ರಿಗೂ ಗೊತ್ತಿರಲಿ. ಈಗ ಸರ್ಕಾರದ ಕಡೆಯಿಂದನೂ ಅದು ಕಟ್ಟುನಿಟ್ಟಿದೆ. ಇನ್ನೊಂದು ಹೇಳಿದ್ದಾರೆ, ಈಗ ಯಾರಾದ್ರೂ ಪೇಷಂಟ್ನ ಕರ್ಕೊಂಡ್ಬಂದು ಹಾಸ್ಪಿಟಲ್ಗೆ ಸೇರಿಸಿದ್ರೆ ಲಾ ಪ್ರಕಾರನೇ ಅವ್ರೇನ್ ರೆಸ್ಪಾನ್ಸಿಬಿಲಿಟಿ ಸಂಬಂಧ ಇಲ್ಲ, ಅವ್ರ ಕೋರ್ಟ್ಗೆ ಹೋಗ್ಬೇಕು, ಹೇಳಿಕೆ ಕೊಡ್ಬೇಕು ಅನ್ನೋದು ಏನಿಲ್ಲ. ಕರ್ಕೊಂಬಂದು ಸೇರಿಸ್ತಾರೆ, ಅವ್ರ ಡೀಟೇಲ್ಸ್ ಕೊಟ್ಟ ಮೇಲೆ ಈ ತರ ಆಯ್ತು ಅಂದ್ರೆ ಅವ್ರ ಮನೆಗೆ ಹೋಗ್ಬೋದು, ಅವ್ರಿಗೆ ಸಂಬಂಧ ಇಲ್ಲ. ಏನೇ ಇದ್ರು ಹಾಸ್ಪಿಟಲ್ ಬಂದ್ಮೇಲೆ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ, ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ನೆಕ್ಸ್ಟ್ ಅವ್ರ ಅಟೆಂಡರ್ ಬಂದ್ಮೇಲೆ ಏನಿರುತ್ತೋ ಅವ್ರ ಅಟೆಂಡರ್ ಅದು ಕ್ಯಾರಿ ಓವರ್ ಮಾಡ್ಕೊಡ್ತಾರೆ. ಈ ಒಂದು ವಿಷಯ ಜನಗಳಿಗೆ ಮುಟ್ಲಿ ಅಂತ ಹೇಳಿ ಒಂದು ಮಾತು. ಎರಡನೇ ಮಾತು, ನಮ್ಮ ಒಂದು ಆಸ್ಪತ್ರೆ ಇದರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನಮಗೆ ಯಾವುದೇ ಒಂದು ಎಮರ್ಜೆನ್ಸಿ ಕೇರ್ ಆಗಿರಲಿ, ನ್ಯೂರೋ ಆಗಿರಲಿ, ಪಾಲಿಟ್ರಾಮಾ ಆಗಿರಲಿ, ಸೊ ಎಲ್ಲ ನಾವು ಟ್ವೆಂಟಿ ಫೋರ್ ಅವರ್ಸ್ ನಾವು ಚಿಕಿತ್ಸೆ ಕೊಡೋದಕ್ಕೆ ನಮಗೆ ವ್ಯವಸ್ಥಿತವಾದ ಒಂದು ಅನುಕೂಲಕರವಾದ ವಾತಾವರಣ ಇದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಅದೇ ರೀತಿ ಪೇಷಂಟ್ ಮಾಹಿತಿ ಪ್ರಕಾರ ಬೇಕಾದ್ರೆ ಫಸ್ಟ್ ಅಟೆಂಡ್ ಮಾಡಿದ್ದು, ಬಂದ ತಕ್ಷಣ ಎಮರ್ಜೆನ್ಸಿ ಅಟೆಂಡ್ ಮಾಡಿದ್ದು ಆ, ನಮ್ಮ ಇಂಟೆನ್ಸಿವಿಸ್ಟು. ಸೊ ಅವ್ರು ಸ್ವಲ್ಪ ಮಾತಾಡ್ತಾರೆ.
ಓಕೆ.
ಎಲ್ಲರಿಗೂ ನಮಸ್ಕಾರ. Myself Doctor Ayaz. I'm anesthetist and critical care intensivist. So there was a child called four years baby who came with an history of fall from height. ಫೋರ್ತ್ನೇ ಫ್ಲೋರಿಂದ ಬಿದ್ದು he came with fall ಅಂತ ಬಂದಿದ್ರು. When the baby came, the baby was completely into bradycardia and we call it as hypoxia, low oxygen ಅಂತ ಹೇಳ್ತೀವಿ. So as per this A C L S, we started C P R ಮಾಡಿ ಬೇಬಿಗೆ ಎಲೆಕ್ಟ್ರಿಕ್ ಶಾಕ್ ಎಲ್ಲ ಕೊಟ್ಟಿದ್ದೀವಿ. Post resuscitation, baby was on ventilator. Ventilator ಮೇಲೆ ಇದ್ದಿದ್ದು within twelve to forty eight hours baby ನಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಕೊಟ್ಟಿದೆ. So today the baby is conscious, oriented. Today we are going to discharge the baby. So I would like to tell that the golden time when you come, when you see somebody is in a critical stage, whether it is an accident or uh, fall from the height, any any kind of criticals. So kindly uh, you had to bring the patient uh, within the timings, whether it is an half an hour or one hour. So the golden time the baby had come was completely collapsed. We call it as near arrest, near cardiac arrest. So the heart rate was around twenty-five and hypoxia, which is called forty. So we have put on a ventilator and today the baby is completely conscious and oriented without any other uh, complications. So ಅದೇ ಥರ ನಮ್ಗೆ ಇನ್ನೊಂದು ಅಸಾಲ್ಟ್ ಕೇಸ್ ಬಂದಿತ್ತು, and young twenty four twenty one years male patient with an history of assault. ಯಾರು ತಲೆಗೆ ಹೊಡೆದು, he was completely unconscious. So when he came, ಅವ್ರಿಗೂ ವೆಂಟಿಲೇಟರ್ ಮೇಲೆ ಹಾಕಿದ್ವಿ. Even he improved gradually. Today we are discharging all the patients. So I would like to tell that whenever you feel uh, there is an emergency, kindly kindly admit the patients into trauma centers, because the golden time which we have is very, very important, whether it is a neuro or any other. So we have all the facilities in the Sparsh hospitals. So I would like to recommend, and uh, this this is what I uh, feel about the patients. So ಅಷ್ಟೇ. Thank you so much.
Elevate ಮಾಡಿ.
Parents sir ಇವರು ಇಲ್ಲೇ ಇರೋದು?
ಎಲ್ಲ ಹಾಂ,
ಇದೆ.
ಹಾಂ.
ಎಲಿವೇಟ್ ಇನ್ನು ಸ್ವಲ್ಪ ಎಲಿವೇಟ್ ಮಾಡಿಬಿಡಿ.
ಎಲಿವೇಟ್ ಮಾಡಲಾ?
ಅದೇ ಲೈಟ್ ಆನ್ ಮಾಡಿ. ನೋಡು ಮಲ್ಲಿ, ನನಗೆ ತೋರಿಸು. ಆನ್ ಮಾಡು. Very good. ಮೇಲೆ ಮೇಲೆ ನೋಡು. ಓಕೆ, ನೋವಾಗ್ತಾ ಇದೆಯಾ? ಹ್ಮ್ ಇಲ್ವಾ? ಓಕೆ, ಗುಡ್. ಕಾಲು ಮಡ್ಚ್ಕೋ, ಮಡ್ಚು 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 ಮೇಲೆ.
ಇವರು ಪೇರೆಂಟ್ಸ್.
ಮಾತಾಡಲಿ ಸರ್, ಹಂಗೆ ಮಾತಾಡಿ.
Sir, one minute sir, one minute, ಒಂದು.
ಭಾನುವಾರ ಮಧ್ಯಾಹ್ನ ಆಡ್ತಾ ಇದ್ಲು. ಮನೆ ಮೇಲಿಂದ ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ ಬರಬೇಕಾದ್ರೆ ಸ್ಲಿಪ್ ಆಗಿ ಸ್ಟೇರ್ಕೇಸ್ ಕಡೆ ಹಾಕಿರ್ತೀವಲ್ಲ, ಆ ಗ್ಯಾಪ್ ಅಲ್ಲಿ ಮಗು ಕಡೆ ಬಿದ್ದಿತ್ತು. ಈ ಕಡೆ ಗಾಡಿ ನಿಲ್ಸಿದ್ರು, ಗಾಡಿ ಮೇಲೆ ಬಿದ್ದು ಮಗು ಮತ್ತೆ ಫ್ಲೋರ್ ಮೇಲೆ ಬಿತ್ತು. ಸೊ ನಾವು ಆಚೆ ಇದ್ವಿ. ಆಗ ಮನೆ ಪಕ್ಕದವರು ಗೀತಾ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಹೋದ್ರೆ ಇಲ್ಲ ಸರ್, ಇಲ್ಲಿ ರೆಫರ್ ಮಾಡಿದ್ದಾರೆ, ಸ್ಪರ್ಶ ರೆಫರ್ ಮಾಡಿದ್ದಾರೆ. ಅಲ್ಲಿಂದ ಬಂದ ತಕ್ಷಣ ಡಾಕ್ಟರ್ ರಿಯಾಜ್ ಅವರು, ವರದರಾಜ್ ಸರ್, ತುಂಬ ನಾವು ಮಗು ಬದುಕುತ್ತೆ ಅನ್ನೋ ಭರವಸೆ ಇರಲಿಲ್ಲ ನಮಗೆ. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿಕೊಂಡು ಸಂಡೇ ಬಂದ ತಕ್ಷಣ ಎಮರ್ಜೆನ್ಸಿಲಿ ಡಾಕ್ಟರ್ಸ್ ಎಲ್ಲರನ್ನು ಕರೆಸ್ಕೊಂಡು ನೀಟಾಗಿ ಟ್ರೀಟ್ ಮಾಡಿ ಇವತ್ತು ಮಗು ನಮ್ಗೆ ಇವತ್ತು ಕೈಯಲ್ಲಿದೆ ಅಂದರೆ ವರದರಾಜ್ ಸರ್, ರಿಯಾಜ್ ಅವರೇ ಕಾರಣ.
ಸರ್.
ಜ್ಞಾನನೇ ಇರಲಿಲ್ಲ, ನಾವು ನಮ್ಗೆ ಗ್ಯಾರಂಟಿನೇ ಇರಲಿಲ್ಲ ಮಗು ಉಳಿಯುತ್ತೆ ಅಂತ.
ಹ್ಞೂ.
ಸೊ ಅಷ್ಟೆಲ್ಲ ಇದ್ರೂ ಕೂಡ ಲಂಗ್ಸ್ಗೆ ಸ್ವಲ್ಪ ಬ್ಲಡ್ ಕೂಡ ಹೋಗಿದೆ ಅಂತ ಹೇಳಿದ್ರು. ಕ್ರಿಟಿಕ್ ಆ ಟೈಮಲ್ಲೇ ಅನಸ್ತೇಸಿಯಾ ಕೊಟ್ಟು ಟ್ರೀಟ್ ಮಾಡಿ ಮಗುನ I C you shift ಮಾಡಿ two days continuous I C U ಇತ್ತು ಮಗು. ನಿನ್ನೆ ಮಧ್ಯಾಹ್ನ ಶಿಫ್ಟ್ ಮಾಡಿದ್ರು. ತುಂಬ ಚೆನ್ನಾಗಿ ಕೇರ್ ಮಾಡಿಕೊಂಡ್ರು. ಇವತ್ತು ನಮ್ಮ ಮಗು ಇಲ್ಲಿದೆ ಅಂದರೆ ವರದರಾಜ್ ಸರ್.
ಎಷ್ಟು ದಿವಸ ಆಯಿತು ಸರ್ ನೀವು ಬಂದು? ಎಷ್ಟು ದಿವಸ?
ಸಂಡೇ ಬಂದಿದ್ದು, ಸಂಡೇ ಮಧ್ಯಾಹ್ನ. ಇವತ್ತಿಗೆ ಮೂರು ದಿನ ಆಯಿತು.
ಮೂರು ದಿವಸಕ್ಕೆ ರಿಕವರ್ ಆಯಿತು.
ಹೌದು, ಇವತ್ತು ಡಿಸ್ಚಾರ್ಜ್ ಮಾಡಕ್ಕೆ ಹೇಳಿದ್ದಾರೆ ಆಲ್ರೆಡಿ. ಸೊ ಮೂರುವರೆ ಮೇಲೆ ಮಾಡಕ್ಕೆ ಹೇಳಿದ್ದಾರೆ. ಮಗು ಆರಾಮಾಗಿದೆ. ಊಟ ತಿಂಡಿ ಏನು ಕೊಟ್ಟಿಲ್ಲ, ಜ್ಯೂಸ್ ಕೊಡಕ್ಕೆ ಹೇಳಿದ್ದಾರೆ. ಮಗು ಎಳ್ನೀರು ಕುಡಿದಿದೆ, ಆರಾಮಾಗಿ ಓಡಾಡ್ತಿದೆ ಮಗು, ವಾಕ್ ಮಾಡ್ತಿದೆ. ಈಗ ಬಂದಾಗ ಜ್ಞಾನ ಇರಲಿಲ್ಲ, ಮೂಗಲ್ಲಿ ತಲೆಯಲ್ಲಿ ಫುಲ್ ಬ್ಲಡ್ ಇತ್ತು. ಸೊ ಇವತ್ತು ನಮ್ಮ ಮಗು ನಮ್ಮ ಕೈಲಿದೆ ಅಂದರೆ ನಾವು ಸ್ಪರ್ಶಾಗಿ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀವಿ. ದುಡ್ಡು ಎಲ್ಲಿ ಬೇಕಾದ್ರೂ ಬರುತ್ತೆ ಹೋಗುತ್ತೆ, ಅದು ಬೇರೆ ವಿಚಾರ.
ನಿಮ್ಮ ಹೆಸರು ಸರ್?
ಬಟ್ ಆ ಟೈಮ್ ಕರೆಕ್ಟಾಗಿ ಕೋಆಪ್ರೇಟ್ ಮಾಡಿ ನೀಟಾಗಿ, ಇಲ್ಲ ಹಿಂಗೆ ಆಗುತ್ತೆ ಹಿಂಗೆ ಆಗುತ್ತೆ, ನೀವು ಆರಾಮಾಗಿರಿ, ತಲೆ ಕೆಡಿಸ್ಕೊಂಬೇಡಿ. ತುಂಬಾ ಭಯ ಇತ್ತು ಏನಾಗುತ್ತೆ ಏನಾಗುತ್ತೆ ಅಂತ. ಸೊ ಮಗು ಆರಾಮಾಗಿದೆ ಸರ್.
ನಿಮ್ಮ ಮಗು ಹೆಸರು ಸರ್? ನಿಮ್ಮ ಮಗು ಹೆಸರು?
ಪರಿಣಿತ, ಐದು
ಎಷ್ಟು ವರ್ಷ ಮಗು?
ಎಷ್ಟು ವಯಸ್ಸು?
ವರ್ಷ.
ನಿಮ್ಮ ಹೆಸರು ಸರ್?
ಶಾಂತಕುಮಾರ್.
ಓಕೆ.
ಟೈಮ್ ಏನಾಯ್ತು? ಹ್ಞೂ, ಆ ಕಡೆ ಕೈ ಮೇಲಿತ್ತು. ಓಕೆ, ಗುಡ್. ಹ್ಞೂ, ಹೆಸರು ಹೇಳಪ್ಪ ನಿಂದು?
ಇಲ್ಲ ಸರ್.
ಅದು ಯಾವ ಊರು? ಕನಮಂಗಲ. ಇವಾಗ ಹೇಗಿದೆ ನಿಮಗೆ? ಚೆನ್ನಾಗಿದೆ ಅನ್ಸುತ್ತಾ? ಓಕೆ, ಈಗ ಹಾಸ್ಪಿಟಲ್ ಬೈಕ್
ಹಾಂ, ತೊಗೊಂಬೋದು ಅವ್ರಿಗೆ.
ನಾನು ಇಲ್ಲಿ ಬರಬೇಕಾದ್ರೆ ಒಂಚೂರು ಕಾನ್ಷಿಯಸ್ ಇದ್ದಿಲ್ಲ, ಫುಲ್ಲು ಅಷ್ಟೇ ಅಂದ್ಕೊಂಡೆ.
ಮನುಜ
ಡಾಕ್ಟರ್ ಅಜಾದ್ ಸಾರೇ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಕಾಪಾಡಿದ್ದು. ನಾನು ಕಂಡ್ಕೊಂಬಿಟ್ಟಿದ್ದೆ ಅಷ್ಟೇ ಅಂತ. ಸಾರ್ ಏನು ಮಾಡಿದ್ರು ಏನೋ ಕಾನ್ಷಿಯಸ್ಸೇ ಇದ್ದಿಲ್ಲ. ಇಲ್ಲಿ ನಾನು ಬರಬೇಕಾದ್ರೆ ಇಷ್ಟು ಮಾತ್ರ ಎದ್ದು ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಡಾಕ್ಟರ್ ಅಶೋಕ್ ಸರ್ ನನ್ಗೆ ಇಷ್ಟು ಮಾತ್ರ ಕಾರಣ. ತುಂಬ ಬೆಟರಾಗಿ ಫೀಲ್ ಮಾಡ್ತಾ ಇದ್ದೀನಿ. ಹಾಸ್ಪಿಟ್ಲ್ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ, ತುಂಬ ಬೆಟರಾಗಿ ಫೀಲ್ ಮಾಡ್ತಾ ಇದ್ದೀನಿ ಇಲ್ಲಿ ಬಂದು ಇಷ್ಟು ಮಾತಾಡಿದ್ದೀನಿ ಅಂದರೆ.
ಏನಾಗಿತ್ತು ನಿಮಗೆ? ಏನು ಆಕ್ಸಿಡೆಂಟ್ ಆಗಿತ್ತಾ?
ಆಕ್ಸಿಡೆಂಟ್ ಆಗಿದೆ.
ಹ್ಞೂ ಹ್ಞೂ ಏನಾಗಿತ್ತು ಮೇಜರು? ಏನು ಪ್ರಾಬ್ಲಮ್ ಆಗಿತ್ತು?
ತಲೆಗೆ.
ತಲೆ?
ತಲೆಗೆ ಏಟಾಗಿದೆ.
ಹ್ಞೂ ಹ್ಞೂ ಮೆದುಳೆಲ್ಲ ಹೆಪ್ಪುಗಟ್ಟಿ ಸಮಸ್ಯೆ ಆಗಿತ್ತು.
ಇವರಿಗೆ ತಲೆಗೆ ಮತ್ತೆ ಎದೆಗೆ ಎರಡು ಏಟಾಗಿದೆ.
ಎದೆಗೆ.
ಓಕೆ, ಚೆಸ್ಟ್. ಹಾಂ, ಈಗ ಹೆಂಗಿದ್ದೀರಾ ನೀವು?
ಇವಾಗ ತುಂಬ ಚೆನ್ನಾಗಿದೆ ಸರ್. ಫಸ್ಟ್ಗಿಂತ ಇವಾಗ ತುಂಬ ಕಂಪೇರ್ ಮಾಡ್ತೀನಿ. ಪೈನ್ ಎಲ್ಲೂ ಪೈನ್ ಗೀನ್ ಏನೂ ಅನಿಸ್ತಾ ಇಲ್ಲ.
ಹ್ಞೂ ಟ್ರೀಟ್ಮೆಂಟ್ ಚೆನ್ನಾಗಿ ಕೊಟ್ಟಿದ್ದಾರಾ?
ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್.
ಊಟ ಮಾಡ್ತಾಯಿದ್ದೀರಾ?
ಸರ್, ಊಟ ಇವಾಗ ಸದ್ಯಕ್ಕೆ ಜ್ಯೂಸ್ ಇದೆ.
ಊಟ?
ನೆಕ್ಸ್ಟ್ ವಾರ್ಡ್ ಶಿಫ್ಟ್ ಮಾಡ್ತಾರೆ ಅಂತ ಇದೆಲ್ಲ ಆದ್ಮೇಲೆ ಆವಾಗಿಂದ ಊಟ ಮಾಡ್ತೀನಿ ಸರ್.
ಓಕೆ.
ಓಕೆ.
ಆ ಗಣೇಶ ಹಬ್ಬದ ದಿವಸ ಹೋಗಿದ್ದಾನೆ, ಹುಡುಗರು ಯಾರು ಸೇರಿ ಗಲಾಟೆ ಮಾಡಿದ್ದಾರೆ, ತುಂಬ ಏಟಾಗಿದೆ, ಹೊಡೆದಿದ್ದಾರೆ. ನಯಾಜ್ ಅಂತ ಡಾಕ್ಟ್ರು, ಒಳ್ಳೆ ಡಾಕ್ಟ್ರು, ಒಳ್ಳೆ ಹಾಸ್ಪಿಟ್ಲು, ನಮ್ಗೆ ಬೇಕಾದೆಲ್ಲ ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಳ್ಳೆ ರೀತಿಯಲ್ಲಿ ನಮ್ಮನ್ನು ಸಹಕಾರ ಮಾಡಿದ್ದಾರೆ. ಈ ಹಾಸ್ಪಿಟ್ಲವ್ರ್ಗ ಟಿ ವಿ ನೈನ್ವ್ರ್ಗ ನಮಸ್ಕಾರ. ಒಳ್ಳೆ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ದತ್ತಾದ ಅಂತ ಮಗ ಇವತ್ತು ಉಳಿಸ್ಕೊಟ್ಟಿದ್ದಾರೆ. ನಾನು ಈ ಗಣೇಶ ಹಬ್ಬದ ದಿವಸ ಹುಡುಗರ ಜೊತೆಲಿ ಹೋಗಿದ್ದಾನೆ, ಆ ಹುಡುಗರು ಒಂದು ಹತ್ತು ಜನ ಸೇರ್ಕೊಂಡು ಚೆನ್ನಾಗಿ ಹೊಡೆದ್ಬಿಟ್ಟಿದ್ದಾರೆ.
ಹ್ಞೂ. ಎಲ್ಲಿ ಏಟಾಗಿದೆ?
ಕನ್ಮಂಗ್ಲ ಸರ್, ಹಾಂ ಕನ್ಮಂಗ್ಲ ಹೊಡೆದ್ಬಿಟ್ಟಿದ್ದಾರೆ. ತುಂಬ ಏಟು, ತುಂಬ ಡೆತ್ತಂತ ಪರಿಸ್ಥಿತಿ. ಆದರೆ ಈ ಹಾಸ್ಪಿಟ್ಲಿಗೆ ಬಂದಮೇಲೆ ಅವ್ನಿಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟು ಅವ್ನಿಗೆ ಏನು ಬೇಕೋ ಮಾಡಿದ, ಆ ಪ್ರಾಣ ಉಳಿಸಿದ್ದಾರೆ. ಒಳ್ಳೆ ಹಾಸ್ಪಿಟ್ಲು, ಡಾಕ್ಟರ್ ನಯಾಜ್ ಅಂತ ದೇವರಂತ ಮನುಷ್ಯರು, ನಮ್ಗೆ ತುಂಬ ವರದರಾಜ್
ನಯಾಜ್ ಅಲ್ಲ, ವರದ್ರ.
ಅಲ್ಲಲ್ಲ, ಕರೆಕ್ಟ್ ಬಿಡಿ.
Doctor Ayaz, doctor.
Varadaraja doctor ಇರಲಿ, ಒಳ್ಳೆ ಡಾಕ್ಟ್ರು, ಒಳ್ಳೆ ಸ್ಪೆಷಲಿಸ್ಟ್ ಹಾಸ್ಪಿಟ್ಲು, ಚೆನ್ನಾಗಿ ನೋಡ್ತಾರೆ. ಅವ್ರ ತುಂಬ ಒಂದು ಧನ್ಯವಾದಗಳು.